ಅಸ್ಸಲಾಮು ಅಲೈಕುಂ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವಿವತ್ತು ಒಂದು ಬಹಳ ಮುಖ್ಯವಾದ ಪ್ರಶ್ನೆಯಿಂದ ಶುರು ಮಾಡೋಣ. ಪ್ರೀತಿ ಅಂದ್ರೆ ಎಲ್ಲದಕ್ಕೂ ಸಂಪೂರ್ಣ ಸ್ವಾತಂತ್ರ್ಯನ ಅಥವಾ ನಿಜವಾದ ಒಂದು ಗಟ್ಟಿಯಾದ ಪ್ರೀತಿಗೆ ಶಿಸ್ತು ಮತ್ತೆ ಕೆಲವು ಮಿತಿಗಳು ಬೇಕೇ? ಈ ಪ್ರಶ್ನೆಗೆ Surah Al-Baqarah ದ ಇನ್ನೂರ ಇಪ್ಪತ್ತೆರಡನೇ ಆಯತ್, ಹದಿನಾಲ್ಕು ನೂರು ವರ್ಷಗಳಷ್ಟು ಹಳೇದಾದ ಈ ಆಯತ್ ಎಷ್ಟು ಅದ್ಭುತವಾಗಿ ಉತ್ತರ ಕೊಡುತ್ತೆ ಅಂತ ನೋಡೋಣ. ನಮಗೆ ಸಿಕ್ಕಿರುವ ಮೂಲಗಳ ಪ್ರಕಾರ ಇದು ಕೇವಲ ಒಂದು ನಿಯಮದ ಬಗ್ಗೆ ಮಾತಾಡಲ್ಲ. ಬದಲಾಗಿ ದಾಂಪತ್ಯ, ಗೌರವ ಮತ್ತೆ ಸಹಾನುಭೂತಿಯ ಬಗ್ಗೆ ಇಸ್ಲಾಂನ ದೃಷ್ಟಿಕೋನವನ್ನೇ ತೆರೆದಿಡುತ್ತೆ.
ನೀವು ಹೇಳಿದ್ದು ತುಂಬಾ ಸರಿ. ಆಕ್ಚುಲಿ ಈ ಆಯತ್ನ ಸಂದರ್ಭವನ್ನು ನೋಡಿದ್ರೆ ಇದಕ್ಕೂ ಹಿಂದಿನ ಆಯತ್ ಮದುವೆ ಮತ್ತು ಈಮಾನ್ ಬಗ್ಗೆ ಹೇಳತ್ತೆ. ಅಂದ್ರೆ ಕುಟುಂಬದ ಅಡಿಪಾಯ ಹಾಕಿದ ಮೇಲೆ ಈಗ ದಾಂಪತ್ಯದ ಒಳಗಿನ ಒಂದು ಸೂಕ್ಷ್ಮ ವಿಷಯದ ಕಡೆಗೆ ಗಮನ ಹರಿಸಲಾಗ್ತಿದೆ. ಆ ಕಾಲದಲ್ಲಿ ಹೇಗಿತ್ತು ಅಂದ್ರೆ, ಕೆಲವು ಸಮಾಜಗಳಲ್ಲಿ ಮಾಸಿಕದ ಸಮಯದಲ್ಲಿ ಮಹಿಳೆಯರನ್ನು ಸಂಪೂರ್ಣವಾಗಿ ದೂರ ಇಡ್ತಾ ಇದ್ರು.
ಹೌದು, ಅಸ್ಪೃಶ್ಯರ ತರ ನೋಡ್ತಾ ಇದ್ರು ಅಂತಾನೂ ಕೇಳಿದ್ದೀವಿ.
ನಿಖರವಾಗಿ. ಇನ್ನು ಕೆಲವರು ಯಾವುದನ್ನೂ ಪಾಲಿಸ್ತಾ ಇರ್ಲಿಲ್ಲ. ಸೊ ಈ ಎರಡೂ ಅತಿರೇಕಗಳ ಮಧ್ಯೆ ಇಸ್ಲಾಂ ಒಂದು ಸಮತೋಲಿತ ಮಾನವೀಯ ಮಾರ್ಗವನ್ನು ತೋರಿಸುತ್ತೆ.
ಹೌದು, ಈ ಆಯತ್ತಿನ ಮೊದಲ ಪದವಲ್ಲೇ ಒಂದು ದೊಡ್ಡ ತಪ್ಪು ತಿಳುವಳಿಕೆಯನ್ನು ಸರಿಪಡಿಸಲಾಗಿದೆ ಎನ್ಸುತ್ತೆ. ನೂರಾರು ವರ್ಷಗಳಿಂದ ಮಾಸಿಕ ಅಂದ್ರೆ ಅಶುದ್ಧತೆ ಅನ್ನೋ ಒಂದು ಭಾವನೆ ಇದೆ. ಆದರೆ Quran ಲ್ಲಿ ಬಳಸುವ ಪದ ಅಜಾ, ಇದರ ಅರ್ಥವೇ ಬೇರೆ ಅಲ್ವಾ? ಇದು ಇಡೀ ಚರ್ಚೆಯ ದಿಕ್ಕನ್ನೇ ಬದಲಾಯಿಸುತ್ತೆ.
ಖಂಡಿತ. ಇದು ಕೇವಲ ಒಂದು ಪದದ ಬದಲಾವಣೆ ಅಲ್ಲ, ಇದೊಂದು ಇದೊಂದು ಮನಸ್ಥಿತಿಯ ಬದಲಾವಣೆ. ಅಶುದ್ಧ ಅಥವಾ ಅಪವಿತ್ರ ಅಂದಾಗ ಅದರಲ್ಲಿ ಒಂದು ಅವಮಾನ, ತಿರಸ್ಕಾರದ ಭಾವನೆ ಇರುತ್ತೆ. ಆದ್ರೆ ಅಲ್ಲಾಹ್ ಆ ಪದಗಳನ್ನ ಬಳಸಿಲ್ಲ. ಅವನು ಬಳಸಿದ್ದು ಅಜ.
ಅಜಾ.
ಅಂದ್ರೆ ಕಷ್ಟಕರ ಸ್ಥಿತಿ, ನೋವು, ಅಸೌಕರ್ಯ. ಈ ಒಂದು ಪದದಲ್ಲಿ ಎಷ್ಟು ಸಹಾನುಭೂತಿ ಇದೆ ನೋಡಿ. ಅಲ್ಲಾಹ್ ಇಲ್ಲಿ ಆಜ್ಞೆ ಕೊಡುವ ಬದಲು ಮೊದಲು ಅವರ ಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ತಿದ್ದಾನೆ.
ವಾವ್! ಅಂದ್ರೆ ಇದು ಕೇವಲ ದೈಹಿಕ ನೋವಲ್ಲ. ಆ ಸಮಯದಲ್ಲಿ ಮಹಿಳೆಯರು ಅನುಭವಿಸುವ ಮಾನಸಿಕ ಒತ್ತಡ, ಹಾರ್ಮೋನಲ್ ಬದಲಾವಣೆಗಳು, ಆ ಮೂಡ್ ಸ್ವಿಂಗ್ಸ್ ಎಲ್ಲವನ್ನೂ ಅಲ್ಲಾಹ್ ಗುರುತಿಸುತ್ತಿದ್ದಾನೆ ಅಂತಾಯ್ತು.
ನಿಖರವಾಗಿ. ಇದು ಅವರ ಸ್ಥಿತಿಯನ್ನು ಒಪ್ಪುಕೊಂಡು ಗೌರವಿಸುವುದು. ಇಲ್ಲಿಂದಲೇ ಆಯತ್ನ ಮುಂದಿನ ಭಾಗ ಶುರುವಾಗುತ್ತೆ. ಅವರ ಕಷ್ಟವನ್ನು ಅರ್ಥಮಾಡಿಕೊಂಡ ಮೇಲೆ ಅವರಿಗೆ ಅನುಕೂಲವಾಗುವಂಥ ಒಂದು ಮಾರ್ಗದರ್ಶನವನ್ನು ನೀಡಲಾಗುತ್ತಿದೆ.
ಸರಿ, ಆ ಸ್ಥಿತಿಯನ್ನು ಅಜಾ ಅಂದ್ರೆ ಕಷ್ಟಕರ ಸ್ಥಿತಿ ಅಂತ ಗುರುತಿಸಿದ ಮೇಲೆ, ಆದ್ದರಿಂದ ಮಾಸಿಕದ ಸಮಯದಲ್ಲಿ ಮಹಿಳೆಯರಿಂದ ದೂರವಿರಿ ಅಂತ ಹೇಳಲಾಗಿದೆ. ಈ ದೂರವಿರಿ ಅನ್ನೋದರ ಅರ್ಥ ಏನು?
ಕೆಲವರು ಅಂದುಕೊಂಡ ಹಾಗೆ ಅವರನ್ನು ಸಂಪೂರ್ಣವಾಗಿ ಪ್ರತ್ಯೇಕಿಸಬೇಕೇ?
ಖಂಡಿತ ಇಲ್ಲ. ಇಲ್ಲಿಯೇ ಇಸ್ಲಾಮಿನ ಮಧ್ಯಮ ಮಾರ್ಗ ಮತ್ತೆ ಕಾಣಿಸುವುದು. ದೂರವಿರಿ ಎನ್ನುವುದು ಕೇವಲ ಮತ್ತು ಕೇವಲ ದಾಂಪತ್ಯ ಅಥವಾ ಲೈಂಗಿಕ ಸಂಪರ್ಕಕ್ಕೆ ಮಾತ್ರ ಸೀಮಿತ. ಇದನ್ನ ಬಿಟ್ಟು ಬೇರೆ ಯಾವುದೇ ರೀತಿಯ ದೂರ ಅಲ್ಲ.
ಹಾಗಾದ್ರೆ ಆ ಸಮಯದಲ್ಲಿ ಅವರ ಜೊತೆ ಕೂತು ಊಟ ಮಾಡೋದು, ಮಾತಾಡೋದು, ಅವರ ಕೈಯಿಂದ ಏನಾದರೂ ತಗೊಳ್ಳೋದು, ಇದು ಯಾವುದಕ್ಕೂ ತಡೆಯಿಲ್ಲ ಅಲ್ವಾ?
ಖಂಡಿತವಾಗಿಯೂ ಇಲ್ಲ. ಇದಕ್ಕೆ ಪ್ರವಾದಿಸ ಅವರ ಜೀವನವೇ ಅತ್ಯುತ್ತಮ ಉದಾಹರಣೆ. ಆಯಿಷಾರಾ ಅವರು ಹೇಳ್ತಾರೆ, ಅವರು ಮಾಸಿಕದ ಸ್ಥಿತಿಯಲ್ಲಿ ಇದ್ದಾಗ ಪ್ರವಾದಿಸ ಅವರ ಮಡಿಲಲ್ಲಿ ತಲೆಯಿಟ್ಟು Quran ಓದ್ತಿದ್ರು.
ಹ್ಮ್
ಅವರು ನೀರು ಕುಡಿದ ಲೋಟದಲ್ಲೇ ಪ್ರವಾದಿ ಸಲ್ಲಲ್ಲಾ ಕೂಡ ನೀರು ಕುಡಿಯುತ್ತಿದ್ರು. ಇದಕ್ಕಿಂತ ಸ್ಪಷ್ಟ ಉದಾಹರಣೆ ಬೇಕೇ? ಅಂದ್ರೆ ಕಾಳಜಿ, ಪ್ರೀತಿ, ಸಹಾಯ, ಮಾತುಕತೆ ಎಲ್ಲವೂ ಎಂದಿನಂತೆ ಮುಂದುವರಿಯಬೇಕು.
ಅದ್ಭುತ. ಆಯತ್ನ ಮುಂದಿನ ಭಾಗ ವಲಾ ತಕ್ರುಬು ಹುನ್ನ, ಅಂದ್ರೆ ಅವರ ಬಳಿ ಹೋಗಬೇಡಿ ಅನ್ನೋದು ಈ ಗಡಿಯನ್ನು ಇನ್ನಷ್ಟು ಸ್ಪಷ್ಟಪಡಿಸುತ್ತೆ. ಇದು ಕೇವಲ ಒಂದು ನಿಯಮದಂತೆ ಕಾಣೋದಿಲ್ಲ, ಇದರಲ್ಲಿ ಒಂದು ರೀತಿಯ ಶಿಸ್ತು ಮತ್ತು ಗೌರವದ ಪಾಠ ಇದೆ ಅನ್ನಿಸುತ್ತೆ.
ಹೌದು, ವಲಾ ತಕ್ರುಬುಹುನ್ನ ಅನ್ನೋದು ಆ ಗಡಿಯನ್ನು ಗೌರವಿಸಬೇಕು ಅಂತ ಒತ್ತಿ ಹೇಳುತ್ತೆ. ಇದು ಪತಿಗೆ ಆತ್ಮಶಿಸ್ತುನು ಮತ್ತು ಪತ್ನಿಗೆ ಗೌರವವನ್ನು ಕಲಿಸುತ್ತೆ. ಪ್ರೀತಿ ಅಂದ್ರೆ ಕೇವಲ ನಮ್ಮ ಬಯಕೆಗಳನ್ನು ತಕ್ಷಣವೇ ಪೂರೈಸಿಕೊಳ್ಳುವುದಲ್ಲ, ಬದಲಿಗೆ ನಮ್ಮ ಸಂಗಾತಿಯ ಸ್ಥಿತಿಯನ್ನು, ಅವರ ನೋವನ್ನು, ಅವರ ಅಸೌಕರ್ಯವನ್ನು ಅರ್ಥ ಮಾಡಿಕೊಂಡು ಗೌರವಿಸುವುದು ಅಂತ ಇದು ಸ್ಪಷ್ಟಪಡಿಸುತ್ತೆ. ಇದು ಸಂಬಂಧದಲ್ಲಿ ತಾಳ್ಮೆ ಮತ್ತು ತಿಳುವಳಿಕೆಯನ್ನು ಬೆಳೆಸುತ್ತೆ.
ಇದು ಕೇಳಲು ಚೆನ್ನಾಗಿದೆ, ಆದರೆ ಇಂದಿನ ಕಾಲದಲ್ಲಿ ಶಿಸ್ತು ಅಥವಾ ಮಿತಿ ಎಂಬ ಪದಗಳನ್ನ ಕೆಲವರು ಪ್ರೀತಿಯ ಮೇಲಿನ ನಿರ್ಬಂಧ ಅಂತ ನೋಡ್ಬಹುದಲ್ವೇ? ಈ ಗಡಿಯನ್ನು ಗೌರವಯುತವಾಗಿ ಪಾಲಿಸುವುದು ಹೇಗೆ?
ಒಳ್ಳೆ ಪ್ರಶ್ನೆ. ಇಲ್ಲಿ ಶಿಸ್ತು ಅಂದ್ರೆ ನಿರ್ಬಂಧ ಅಲ್ಲ, ರಕ್ಷಣೆ. ಹೇಗೆ ಅಂದ್ರೆ, ಒಂದು ನದಿಗೆ ದಡಗಳು ಇಲ್ಲದಿದ್ರೆ ಅದು ಪ್ರವಾಹವಾಗಿ ವಿನಾಶಕ್ಕೆ ಕಾರಣವಾಗುತ್ತೆ.
ಹೌದು.
ಆ ದಡಗಳು ಆ ನೀರಿಗೆ ಒಂದು ದಾರಿ ಕೊಟ್ಟು ಅದನ್ನು ಉಪಯುಕ್ತವಾಗಿ ಮಾಡುತ್ತೆ. ಹಾಗೆಯೇ ಸಂಬಂಧದಲ್ಲಿರುವ ಈ ಮಿತಿಗಳು ಆ ಪ್ರೀತಿಯನ್ನು ರಕ್ಷಿಸುತ್ತವೆ, ಅದನ್ನು ಹೆಚ್ಚು ಅರ್ಥಪೂರ್ಣವಾಗಿಸುತ್ತವೆ. ಇದು ಪರಸ್ಪರರ ಹಕ್ಕುಗಳನ್ನು ಮತ್ತು ಭಾವನೆಗಳನ್ನು ಗೌರವಿಸುವುದರ ಸಂಕೇತ.
ಸರಿ, ಮುಂದೆ ಆಯತ್ನಲ್ಲಿ ಅವರು ಶುದ್ಧರಾಗುವವರೆಗೆ ಅಂತ ಹೇಳಲಾಗಿದೆ. ನಮ್ಮ ಮೂಲಗಳ ಪ್ರಕಾರ ಇಲ್ಲಿ ಎರಡು ಹಂತಗಳಿದೆ, ಯತ್ ಉಹ್ರ್ನ ಮತ್ತು ತತಹರ್ನ. ನೋಡೋಕೆ ಒಂದೇ ಥರ ಇದ್ರೂ ಇವೆರಡರ ನಡುವೆ ಒಂದು ಸೂಕ್ಷ್ಮ ವ್ಯತ್ಯಾಸ ಇದೆ. ಅದೇನೊಂದು ಸ್ವಲ್ಪ ವಿವರಿಸ್ಬೋದಾ?
ಖಂಡಿತ. ಇದು Quran ನ ಭಾಷೆಯೇ ಎಷ್ಟು ನಿಖರವಾಗಿದೆ ಅನ್ನೋದಕ್ಕೆ ಒಂದು ಅದ್ಭುತ ಉದಾಹರಣೆ. ಮೊದಲನೆಯದು ಹತ್ತಾ ಯತ್ಹುರ್ನ. ಹತ್ತಾ ಯತ್ಹುರ್ನ ಇದರರ್ಥ ರಕ್ತಸ್ರಾವ ನೈಸರ್ಗಿಕವಾಗಿ ನಿಲ್ಲುವುದು. ಇದು ಒಂದು ದೈಹಿಕ ಪ್ರಕ್ರಿಯೆಯ ಅಂತ್ಯ. ಇದು ಅವರ ನಿಯಂತ್ರಣದಲ್ಲಿಲ್ಲದ ಒಂದು ನೈಸರ್ಗಿಕ ಕ್ರಿಯೆ. ಎರಡನೆಯದು ಫಇದಾ ತತಹರ್ನ. ಫಇದಾ ತತಹರ್ನ ಇದರರ್ಥ ಅವರು ಉದ್ದೇಶಪೂರ್ವಕವಾಗಿ ಸ್ನಾನ ಮಾಡಿ, ಅಂದ್ರೆ ಗುಸ್ಲ್ ಮಾಡಿ ಶುದ್ಧರಾದಾಗ.
ಇದು ಆಧ್ಯಾತ್ಮಿಕ ಮತ್ತು ದೈಹಿಕ ಶುದ್ಧೀಕರಣದ ಒಂದು ಕ್ರಿಯೆ.
ಒಂದು ನಿಮಿಷ, ನಾನು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅಂದ್ರೆ ಕೇವಲ ರಕ್ತಸ್ರಾವ ನಿಂತ್ರೆ ಸಾಲ್ದು, ಅವರು ಸ್ನಾನ ಮಾಡಿ ಶುದ್ಧರಾಗುವ ಕ್ರಿಯೆಯೂ ಪೂರ್ಣಗೊಳ್ಳಬೇಕು. ಇದು ಕೇವಲ ದೈಹಿಕ ಶುದ್ಧತೆಗಿಂತ ಹೆಚ್ಚಿನದನ್ನು ಸೂಚಿಸ್ತಿದೆಯಲ್ವೇ?
ಖಂಡಿತ. ಇದನ್ನ ಹೀಗೆ ಯೋಚಿಸಬಹುದು. ಮೊದಲ ಹಂತ ಯತ್ಹುರ್ನ, ಅಂದ್ರೆ ಮಳೆ ನೈಸರ್ಗಿಕವಾಗಿ ನಿಲ್ಲುವುದು. ಅದು ನಮ್ಮ ಕೈಯಲ್ಲಿಲ್ಲ.
ಸರಿ.
ಎರಡನೇ ಹಂತ ತತಹರ್ನ, ಅಂದ್ರೆ ಮಳೆ ನಿಂತ ಮೇಲೆ ನಾವು ಮನೆಯಿಂದ ಹೊರಬಂದು ನಮ್ಮ ಮೈ ಮೇಲಿರುವ ಕೆಸರನ್ನು ನಾವೇ ಸ್ವತಃ ತೊಳೆದುಕೊಳ್ಳುವುದು. ಎರಡೂ ಆದಾಗಲೇ ನಾವು ಸಂಪೂರ್ಣವಾಗಿ ಶುದ್ಧರಾಗಲು ಸಾಧ್ಯ.
ವಾವ್!
ಸೊ ದೈಹಿಕ ಪ್ರಕ್ರಿಯೆ ಮತ್ತು ನಮ್ಮ ಉದ್ದೇಶಪೂರ್ವಕ ಕ್ರಿಯೆ ಎರಡೂ ಇಲ್ಲಿ ಮುಖ್ಯ. ದಾಂಪತ್ಯ ಸಂಬಂಧವನ್ನು ಪುನರಾರಂಭಿಸಲು ಈ ಎರಡೂ ಹಂತಗಳು ಪೂರ್ಣಗೊಳ್ಳಬೇಕು ಅಂತ ಇಸ್ಲಾಂ ಹೇಳುತ್ತೆ.
ವಾ, ಈ ಉದಾಹರಣೆ ತುಂಬಾ ಚೆನ್ನಾಗಿದೆ. ಈಗ ಸ್ಪಷ್ಟವಾಯಿತು. ಸರಿ, ಇಲ್ಲಿ ಒಂದು ವೈಜ್ಞಾನಿಕ ಆಯಾಮವೂ ಇದೆ ಅಂತ ನಮ್ಮ ಮೂಲಗಳು ಹೇಳ್ತವೆ. ಹದ್ನಾಲ್ಕುನೂರು ವರ್ಷಗಳ ಹಿಂದೆ ಕೊಟ್ಟ ಈ ಮಾರ್ಗದರ್ಶನವನ್ನ ಇವತ್ತಿನ ವೈದ್ಯಕೀಯ ವಿಜ್ಞಾನ ಹೇಗ್ ನೋಡುತ್ತೆ? ಇದು ಕೇವಲ ಒಂದು ಧಾರ್ಮಿಕ ನಿಯಮವೋ ಅಥವಾ ಇದರ ಹಿಂದೆ ಆರೋಗ್ಯದ ಕಾಳಜಿಯೂ ಇದೆಯಾ?
ಖಂಡಿತವಾಗಿಯೂ ಇದರ ಹಿಂದೆ ಆಳವಾದ ವೈಜ್ಞಾನಿಕ ಕಾರಣಗಳಿವೆ. ಇದು ಇವತ್ತಿಗೂ ಅತ್ಯಂತ ಪ್ರಸ್ತುತವಾಗಿದೆ. ಆಧುನಿಕ ವೈದ್ಯಶಾಸ್ತ್ರದ ಪ್ರಕಾರ ಮಾಸಿಕದ ದಿನಗಳಲ್ಲಿ ಮಹಿಳೆಯ ದೇಹದ ರೋಗ ನಿರೋಧಕ ಶಕ್ತಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಇರುತ್ತೆ. ಮುಖ್ಯವಾಗಿ ಗರ್ಭಾಶಯದ ಕುತ್ತಿಗೆ ಅಂದ್ರೆ ಸರ್ವಿಕ್ಸ್ ಈ ಸಮಯದಲ್ಲಿ ಸ್ವಲ್ಪ ತೆರೆದಿರುತ್ತೆ. ಇದರಿಂದ ಸೋಂಕುಗಳು ಸುಲಭವಾಗಿ ಗರ್ಭಾಶಯದೊಳಗೆ ಹೋಗುವ ಅಪಾಯ ಹೆಚ್ಚಿರುತ್ತೆ.
ಓ ಹಾಗಾ? ಅಂದ್ರೆ ಈ ಸಮಯದಲ್ಲಿ ಲೈಂಗಿಕ ಸಂಪರ್ಕವನ್ನು ತಪ್ಪಿಸುವುದು ವೈದ್ಯಕೀಯವಾಗಿಯೂ ಒಂದು ಮುನ್ನೆಚ್ಚರಿಕಾ ಕ್ರಮ ಅಂತಾಯಿತು.
ಹೌದು, ಇದು ಪತಿ ಮತ್ತು ಪತ್ನಿ ಇಬ್ಬರ ಆರೋಗ್ಯದ ದೃಷ್ಟಿಯಿಂದಲೂ ಒಂದು ರಕ್ಷಣಾತ್ಮಕ ಕ್ರಮ. ಇದರಿಂದ ಯುಟಿಐ ಅಂದ್ರೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ಮತ್ತು ಬೇರೆ ರೀತಿಯ ಸೋಂಕುಗಳ ಅಪಾಯವನ್ನು ತಡೆಯಬಹುದು. ಇದು ಅಲ್ಲಾಹ್ ತನ್ನ ಸೃಷ್ಟಿಯ ಬಗ್ಗೆ, ವಿಶೇಷವಾಗಿ ಮಹಿಳೆಯರ ಆರೋಗ್ಯದ ಬಗ್ಗೆ ಎಷ್ಟು ಕಾಳಜಿ ಮತ್ತು ಆಳವಾದ ಜ್ಞಾನವನ್ನು ಹೊಂದಿದ್ದಾನೆ ಅನ್ನೋದನ್ನ ತೋರಿಸುತ್ತೆ. ಇದು ಕುರುಡು ನಿಯಮವಲ್ಲ, ಬದಲಿಗೆ ಜ್ಞಾನ ಮತ್ತು ಕರುಣೆಯಿಂದ ಕೂಡಿದ ಮಾರ್ಗದರ್ಶನ.
ಇಲ್ಲಿಯವರೆಗೆ ನಾವು ನಿಯಮಗಳು, ಮಿತಿಗಳು ಮತ್ತು ಆರೋಗ್ಯದ ಬಗ್ಗೆ ಮಾತಾಡಿದೆವು. ಇದೆಲ್ಲ ಕೇಳಿದ ಮೇಲೆ ಇದೊಂದು ಕಠಿಣ ನಿಯಮಗಳ ಪಟ್ಟಿ ಅಂತ ಅನಿಸ್ಬೋದು. ಆದರೆ ಆಯತ್ನ ಕೊನೆಗೆ ಅಲ್ಲಾಹ್ ಕೊಡುವ ಮಾತು ಇಡೀ ಚಿತ್ರಣವನ್ನೇ ಬದಲಾಯಿಸುತ್ತದೆ. ಅದು ನಮ್ಮನ್ನು ಒಂದು ದೊಡ್ಡ ಜೀವನ ತತ್ವದ ಕಡೆಗೆ ಕೊಂಡೊಯ್ಯುತ್ತದೆ.
ಹೌದು, ಆಯತ್ನ ಕೊನೆಯ ಭಾಗ ನಿಶ್ಚಯವಾಗಿಯೂ ಅಲ್ಲಾ ತೌಬಾ ಮಾಡೋವರನ್ನು, ಶುದ್ಧತೆ ಕಾಯುವವರನ್ನು ಪ್ರೀತಿಸುತ್ತಾನೆ. ಇದು ಈ ಇಡೀ ಆಯತ್ನ ಸಂದೇಶವನ್ನು ಕೇವಲ ದಾಂಪತ್ಯದ ಒಂದು ವಿಷಯದಿಂದ ಎತ್ತಿ ಒಂದು ವಿಶಾಲವಾದ ಜೀವನ ತತ್ವಕ್ಕೆ ಕೊಂಡೊಯ್ಯುತ್ತೆ. ಇದು ಕೇವಲ ಹೈಜ್ ವಿಷಯಕ್ಕೆ ಸೀಮಿತವಲ್ಲ.
ಹಾಗಾದ್ರೆ ಇದರ ಆಳವಾದ ಅರ್ಥ ಏನು? ಇಲ್ಲಿ ತವ್ವಾಬೀನ್ ಅಂದ್ರೆ ಪಶ್ಚಾತ್ತಾಪ ಪಡುವವರು ಮತ್ತು ಮುತತಹಿರೀನ್ ಅಂದ್ರೆ ಶುದ್ಧವಾಗಿರುವವರು ಅಂದ ಎರಡು ಗುಂಪುಗಳ ಬಗ್ಗೆ ಹೇಳಲಾಗಿದೆ.
ಇದರರ್ಥ ಮನುಷ್ಯರಾಗಿ ನಮ್ಮ ಜೀವನದಲ್ಲಿ ತಪ್ಪುಗಳಾಗುವುದು ಸಹಜ. ನಾವು ಈ ನಿಯಮವನ್ನು ಮುರಿಯಬಹುದು ಅಥವಾ ಬೇರೆ ಯಾವುದೇ ತಪ್ಪು ಮಾಡಬಹುದು. ಆದರೆ ತಪ್ಪು ಮಾಡಿದಾಗ ಪಶ್ಚಾತ್ತಾಪ ಪಟ್ಟು, ಅಂದ್ರೆ ತೌಬಾ ಮಾಡಿ ಅಲ್ಲಾಹನ ಕಡೆಗೆ ಮತ್ತೆ ಮತ್ತೆ ಮರಳುವುದು ಅವನಿಗೆ ಅತ್ಯಂತ ಇಷ್ಟವಾದ ಕಾರ್ಯ.
ಹ್ಮ್
ಅದೇ ರೀತಿ ದೈಹಿಕವಾಗಿ ಅಥವಾ ಆಧ್ಯಾತ್ಮಿಕವಾಗಿ ಅಶುದ್ಧತೆ ಉಂಟಾದಾಗ, ಅಂದರೆ ಪಾಪದ ಕಲೆಯುಂಟಾದಾಗ ಮತ್ತೆ ಶುದ್ಧತೆಯನ್ನು ಅಳವಡಿಸಿಕೊಳ್ಳುವುದು ಕೂಡ ಅವನಿಗೆ ಪ್ರಿಯವಾದದ್ದು. ಇಸ್ಲಾಂ ಎನ್ನುವುದು ನಿರಂತರವಾಗಿ ನಮ್ಮನ್ನು ನಾವೇ ಶುದ್ಧ ಮಾಡಿಕೊಳ್ಳುವ ಮತ್ತು ಯಾವಾಗಲೂ ಹೊಸ ಆರಂಭವನ್ನು ನೀಡುವ ಧರ್ಮ ಅನ್ನೋದಲ್ಲ ಇದು ನಮಗೆ ನೆನಪಿಸುತ್ತೆ.
ಅದ್ಭುತ. ಹಾಗಾದ್ರೆ ಈ ಎಲ್ಲ ಅಂಶಗಳನ್ನು ಇವತ್ತಿನ ಆಧುನಿಕ ಜೀವನಕ್ಕೆ ನೇರವಾಗಿ ಹೇಗೆ ಅನ್ವಯಿಸಿಕೊಳ್ಳಬಹುದು? ಈ ಆಯತ್ನಿಂದ ನಾವು ಕಲಿಯಬೇಕಾದ ಪ್ರಾಯೋಗಿಕ ಪಾಠಗಳೇನು?
ಖಂಡಿತ. ಮೂರು ಪ್ರಮುಖ ಕ್ಷೇತ್ರಗಳಲ್ಲಿ ಇದರ ಅನ್ವಯವನ್ನು ನೋಡಬಹುದು. ಒಂದನೆಯದು ದಾಂಪತ್ಯದಲ್ಲಿ. ಇದು ಬಲವಂತವನ್ನು ಸಂಪೂರ್ಣವಾಗಿ ನಿರಾಕರಿಸಿ ಸಹಾನುಭೂತಿಯನ್ನು ಬೆಳೆಸುತ್ತೆ. ಪತ್ನಿಯ ದೈಹಿಕ ಮತ್ತು ಮಾನಸಿಕ ಸ್ಥಿತಿಯನ್ನು ಗೌರವಿಸುವುದು ಪತಿಯ ಕರ್ತವ್ಯ ಅಂತ ಕಲಿಸುತ್ತೆ.
ಸರಿ.
ಎರಡನೆಯದು ಮಹಿಳೆಯರ ಗೌರವ. ಇವತ್ತಿಗೂ ಸಮಾಜದಲ್ಲಿ ಮಾಸಿಕ ಅಂದ್ರೆ ಒಂದು ನಾಚಿಕೆಯ ಅಥವಾ ಅಶುದ್ಧತೆಯ ವಿಷಯ ಅಂತ ನೋಡಲಾನತ್ತೆ. ಆದ್ರೆ ಇಸ್ಲಾಂ ಇದು ನಾಚಿಕೆಯ ವಿಷಯವಲ್ಲ, ಬದಲಿಗೆ ಸೃಷ್ಟಿಯ ಒಂದು ನೈಸರ್ಗಿಕ ಮತ್ತು ಗೌರವಾನ್ವಿತ ಭಾಗ ಅಂತ ಕಲಿಸುತ್ತೆ. ಇದು ಮಹಿಳೆಯರಿಗೆ ತಮ್ಮ ದೇಹದ ಬಗ್ಗೆ ಒಂದು ಸಕಾರಾತ್ಮಕ ಭಾವನೆಯನ್ನು ನೀಡುತ್ತೆ.
ತುಂಬ ಮುಖ್ಯವಾದ ಪಾಯಿಂಟ್ ಇದು.
ಹೌದು. ಇನ್ನು ಮೂರನೆಯದು ಮಾನಸಿಕ ಶಿಸ್ತು. ನಾವು ನಮ್ಮ ಮಕ್ಕಳನ್ನು ತುಂಬಾ ಪ್ರೀತಿಸ್ತೇವೆ, ಆದ್ರೆ ಅವರ ಪ್ರತಿಯೊಂದು ಹಠಕ್ಕೂ ಒಪ್ಪಿಕೊಂಡ್ರೆ ಅದು ಅವರಿಗೇ ಹಾನಿಕಾರಕ. ಪ್ರೀತಿಯ ಜೊತೆ ಶಿಸ್ತು ಬೇಕು. ಹಾಗೆಯೇ ದಾಂಪತ್ಯದಲ್ಲೂ ಪ್ರೀತಿಯ ಜೊತೆ ಶಿಸ್ತು ಬೇಕು. ಅದು ಸಂಬಂಧಕ್ಕೆ ಒಂದು ಚೌಕಟ್ಟನ್ನು, ಒಂದು ಭದ್ರತೆಯನ್ನು ಕೊಡುತ್ತೆ.
ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಾವು ಕಲಿಯಬಹುದಾದ ಪ್ರಮುಖ ಪಾಠಗಳನ್ನು ಒಟ್ಟಾಗಿಸುವುದಾದ್ರೆ, ಒಂದು, ಇಸ್ಲಾಂ ಅತಿರೇಕ ಮತ್ತು ನಿರ್ಲಕ್ಷ್ಯ ಎರಡೂ ತಿರಸ್ಕರಿಸಿ ಸಮತೋಲನದ ಮಾರ್ಗವನ್ನು ತೋರಿಸುತ್ತೆ. ಎರಡು, ನಿಜವಾದ ಪ್ರೀತಿಯಲ್ಲಿ ಕೇವಲ ಬಯಕೆಯಲ್ಲ, ಗೌರವ ಮತ್ತು ಶಿಸ್ತು ಎರಡೂ ಇರುತ್ತೆ. ಮೂರು, ಶುದ್ಧತೆ ಕೇವಲ ದೇಹಕ್ಕೆ ಸೀಮಿತವಲ್ಲ, ಅದು ಮನಸ್ಸು ಮತ್ತು ಆತ್ಮಕ್ಕೂ ಅನ್ವಯಿಸುತ್ತೆ. ಮತ್ತು ಕೊನೆಯದಾಗಿ, ತಪ್ಪು ಮಾಡಿದ ನಂತರ ಪಶ್ಚಾತ್ತಾಪ ಅಂದ್ರೆ ತೌಬಾದ ಬಾಗಿಲು ಯಾವಾಗಲೂ ತೆರೆದಿರುತ್ತೆ. ಅದು ಹೊಸ ಆರಂಭಕ್ಕೆ ಒಂದು ದಾರಿ.
ಹೌದು. ಈ ಚರ್ಚೆಯನ್ನು ಮುಗಿಸುವ ಮೊದಲು ಪ್ರತಿಯೊಬ್ಬರೂ ಆತ್ಮಪರಿಶೀಲನೆ ಮಾಡಿಕೊಳ್ಳಲು ಕೆಲವು ಪ್ರಶ್ನೆಗಳನ್ನು ಕೇಳಿಕೊಳ್ಳಬೇಕು. ನಮ್ಮ ಮೂಲಗಳು ಇದನ್ನೇ ಸೂಚಿಸುತ್ತವೆ.
ಹೌದು, ಖಂಡಿತ. ಈ ಚರ್ಚೆಯನ್ನು ಕೇಳಿದ ಮೇಲೆ ಪ್ರತಿಯೊಬ್ಬರೂ ತಮ್ಮನ್ನು ತಾವು ಕೇಳಿಕೊಳ್ಳಬೇಕಾದ ಪ್ರಶ್ನೆಗಳು ಬಹುಶಃ ಇವು ಇರಬಹುದು. ನಾನು ನನ್ನ ಪ್ರೀತಿಯನ್ನು ಮತ್ತು ಸಂಬಂಧಗಳನ್ನು ಶಿಸ್ತು ಮತ್ತು ಮಿತಿಗಳಿಂದ ಕಾಪಾಡುತ್ತಿದ್ದೇನೆಯೇ?
ನನ್ನ ವರ್ತನೆಯು ನನ್ನ ಸಂಗಾತಿಯ ಅಥವಾ ನನ್ನ ಸುತ್ತಲಿರುವ ಇತರರ ಸ್ಥಿತಿಗತಿಗಳನ್ನು, ಅವರ ಕಷ್ಟಗಳನ್ನು ನಿಜವಾಗಿಯೂ ಗೌರವಿಸುತ್ತಿದೆಯಾ?
ಈ ಪ್ರಶ್ನೆಗಳು ನಿಜಕ್ಕೂ ನಮ್ಮನ್ನು ಚಿಂತನೆಗೆ ಹಚ್ಚುತ್ತವೆ. ಕೊನೆಯದಾಗಿ ಮೂಲದಲ್ಲಿರುವ ಒಂದು ಸುಂದರವಾದ ದುವಾದೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ಯಾ ಅಲ್ಲಾಹ್, ನಮ್ಮ ಸಂಬಂಧಗಳನ್ನು ಗೌರವ ಮತ್ತು ಶುದ್ಧತೆಯಿಂದ ತುಂಬಿಸು. ನಮ್ಮ ಮನೆಗಳಲ್ಲಿ ಬಲವಂತದ ಬದಲು ಸಹಾನುಭೂತಿ ನೆಲೆಸುವಂತೆ ಮಾಡು. ನಮ್ಮ ದೇಹ ಮತ್ತು ಮನಸ್ಸನ್ನು ಶುದ್ಧವಾಗಿರಿಸಲು ನಮ್ಗೆ ತೌಫೀಕ್ ನೀಡು. ನೀನು ಪ್ರೀತಿಸುವ, ತೌಬಾ ಮಾಡುವವರ ಮತ್ತು ಶುದ್ಧತೆ ಕಾಪಾಡುವವರ ಸಾಲಿನಲ್ಲಿ ನಮ್ಮನ್ನು ಸೇರಿಸು. ಆಮೀನ್ ಯಾ ರಬ್ಬಲ್ ಆಲಮೀನ್.